ಕಾಲಭೈರವನಿಗೆ ಜಯವಾಗಲಿ, ಕಾಲಭೈರವನಿಗೆ ಜಯವಾಗಲಿ.
ಈ ಹೊತ್ತಿನಲ್ಲಿ ಯಾವ ಋಷಿಗಳು ಇಲ್ಲಿಗೆ ಬಂದಿದ್ದಾರೆ? ಲಲಾಟ ಭಸ್ಮ ತ್ರಿಪುಂಡ್ರಗಳನ್ನು ಧರಿಸಿದ್ದಾರಲ್ಲ, ಕೊರಳಲ್ಲಿ ರುದ್ರಾಕ್ಷಿಯು ರಾರಾಜಿಸುತ್ತಿದೆ.
ಭವಹರ ಶಂಕರ ಶಶಿಧರ ಶೇಖರ ಹರಭಂ ಹರಭಂ ಭಂ ಭಂ ಭೋಲಾ.
ಓಹೋ, ಯಾರೋ ಸಿದ್ಧರೇ ಇರಬಹುದು.
ದೇವಿ ದೇವಿ ಭವತಿ ಭಿಕ್ಷಾಂ ದೇಹಿ ದೇವಿ.
ಬನ್ನಿ ಬನ್ನಿ ಮಹಾತ್ಮ, ಬನ್ನಿ.
ನಾವು ಹಠಯೋಗಿಗಳು. ನಾವು ಯಾರ ಕುಟೀರದೊಳಗೂ ಪ್ರವೇಶಿಸುವುದಿಲ್ಲ. ಕುಟೀರದಿಂದ ಹೊರಬಂದು ನಮಗೆ ಭಿಕ್ಷೆ ಕೊಡಿ ದೇವಿ. ಜಯ ಜಯ ಶಂಕರ.
ಯೋಗಿರಾಜ, ನಾನು ಈ ಸೀಮಾರೇಖೆಯಲ್ಲಿ ಬಂದಿಯಾಗಿದ್ದೇನೆ. ಇದರ ಹೊರಗೆ ಬರಲು ನನಗೆ ಸಾಧ್ಯವಿಲ್ಲ. ನೀವೇ ಇಲ್ಲಿಯವರೆಗೆ ಬಂದು ಭಿಕ್ಷೆಯನ್ನು ಸ್ವೀಕರಿಸುವಿರಾ?
ಅಸಂಭವ, ಅಸಂಭವ. ದೇವಿ, ನೀನು ರೇಖೆಗಳಲ್ಲಿ ನಿಯಮಗಳಲ್ಲಿ ಕಟ್ಟಿಹಾಕಿಕೊಂಡಿರುವ ಭಿಕ್ಷೆಯನ್ನು ನಾವು ಸ್ವೀಕರಿಸುವುದಿಲ್ಲ.
ಹೀಗೆನ್ನದಿರಿ ಮಹಾತ್ಮ, ಇದರಿಂದ ನನ್ನ ಅತಿಥಿ ಧರ್ಮದ ಅಪಮಾನವಾಗುವುದು.
ಹಾ, ಹಾಗೆ ನಾನು ಕುಟೀರದೊಳಗೆ ಬಂದರೆ ನನ್ನ ಧರ್ಮದ ತಿರಸ್ಕಾರವಾಗುವುದಿಲ್ಲವೇ ದೇವಿ? ನಾನು ಹೊರಡುತ್ತೇನೆ.
ನಿಲ್ಲಿ ಮಹಾತ್ಮ, ನಿಲ್ಲಿ. ಹೋ, ಇದೆಂತಹ ಪರೀಕ್ಷೆ ಭಗವಂತ! ಒಂದೆಡೆ ಲಕ್ಷ್ಮಣ ರೇಖೆ, ಇನ್ನೊಂದೆಡೆ ಈ ಅತಿಥಿ. ಅತಿಥಿ ಸತ್ಕಾರಕ್ಕೂ ಮಿಗಿಲಾದ ಧರ್ಮ ಇನ್ನೊಂದಿಲ್ಲ. ನಾನು ಹೇಗೆ ಈ Yogi ಯನ್ನು ಬರಿಗೈಯಲ್ಲಿ ಕಳುಹಿಸಲು ಸಾಧ್ಯ? ಮಹಾತ್ಮ, ನಿಲ್ಲಿ ನಿಲ್ಲಿ ಮಹಾತ್ಮ, ನಾನೇ ಅಲ್ಲಿಗೆ ಬರುತ್ತೇನೆ. ದಯವಿಟ್ಟು ನನ್ನ ಭಿಕ್ಷೆಯನ್ನು ಸ್ವೀಕರಿಸಿ.
ಭವಹರ ಶಂಕರ ಶಶಿಧರ ಶೇಖರ ಹರಭಂ ಹರಭಂ ಭಂ ಭಂ ಭೋಲಾ.
ಈ ವನದಲ್ಲಿ ನಾವು ನಮ್ಮ ವನವಾಸವನ್ನು ಕಳೆಯುತ್ತಿದ್ದೇವೆ ಯೋಗಿರಾಜ. ನಮ್ಮಲ್ಲಿ ದಾನ ಕೊಡಲು ಮೂಲ್ಯವಾದ ವಸ್ತುಗಳೇನೂ ಇಲ್ಲ. ಯಥಾಶಕ್ತಿ ನಾವು ಕೊಡುತ್ತಿರುವುದನ್ನು ಸ್ವೀಕರಿಸಿ ತೃಪ್ತರಾಗಿ. ಹೌದು, ನಿಮ್ಮ ಆಶ್ರಮ ಎಲ್ಲಿದೆ ಮುನಿವರ್ಯ? ನಾವೆಲ್ಲರೂ ಅಲ್ಲಿಗೆ ಬಂದು ನಿಮ್ಮ ಆಶೀರ್ವಾದವನ್ನು ಪಡೆಯುತ್ತೇವೆ.
ನಾನು ವಿಶಾಲವಾದ ರಾಜಭವನದಲ್ಲಿರುತ್ತೇನೆ.
ಏನಂದಿರಿ? ರಾಜಭವನದಲ್ಲಿ? ಮುನಿಗಳಾಗಿ ರಾಜಭವನದಲ್ಲಿರುವಿರಾ? ಅದು ಹೇಗೆ?
ನನ್ನ ಸತ್ಯವನ್ನು ಅರಿಯಲು ನೀನು ನನ್ನೊಡನೆ ಬರುವಂತವಳಾಗು ದೇವಿ.
ಇದೇನು ಹೇಳುತ್ತಿರುವಿರಿ ಮುನಿವರ್ಯ? ನಿಮ್ಮ ಮಾತುಗಳನ್ನು ಕೇಳುತ್ತಿದ್ದರೆ ನಿಮ್ಮಿಂದ ದುರಾಚಾರದ ಸುಳಿವು ಕಂಡುಬರುತ್ತಿದೆ. ಹೇಳಿ ಹೇಳಿ, ನೀವು ಯಾರು ಎಂದು.
ನಾನು ಈ ತ್ರಿಭುವನಪತಿ ಲಂಕೇಶ್ವರ.
ರಾವಣ ದುರಾತ್ಮ! ನಾನು ಜನಕರಾಜನ ಪುತ್ರಿ, ಶ್ರೀರಾಮನ ಧರ್ಮಪತ್ನಿ. ಅದನ್ನು ಮರೆಯಬೇಡ. ಈ ಕೂಡಲೇ ನೀನು ಇಲ್ಲಿಂದ ಹೊರಟು ಹೋಗು. ನನ್ನ ಪತಿ ಇಲ್ಲಿ ನಿನ್ನನ್ನು ಕಂಡರೆ ನಿನ್ನನ್ನು ಜೀವಸಹಿತ ಉಳಿಸಲಾರರು.
ಸಾಕು ನಿನ್ನ ಪ್ರಲಾಪ. ನಡೆ ನಡೆ ನನ್ನೊಡನೆ.
ಸ್ವಾಮಿ, ಸ್ವಾಮಿ, Laxman, Laxman!
Laxman, Laxman, ಇದೇನು ಮಾಡಿಬಿಟ್ಟೆ? Seeta ಯನ್ನು ಏಕಾಂಗಿಯಾಗಿ ಬಿಟ್ಟು ಬಂದೆಯಾ? ನಾನು ಎಣಿಸಿದ್ದೆ ಹೀಗಾಗುವುದೆಂದು. ನಾನು ಹೇಳಿರಲಿಲ್ಲವೇ ನಿನಗೆ Seeta ಯ ರಕ್ಷಣೆ ಮಾಡು ಎಂದು? ಓಹ್, ಎಂತಹ ಕೆಲಸ ಮಾಡಿಬಿಟ್ಟೆ Laxman.
ಅಣ್ಣ, ನಾನಾಗಿಯೇ ಅತ್ತಿಗೆಯನ್ನು ಬಿಟ್ಟು ಬರಲಿಲ್ಲ. ಅತ್ತಿಗೆಯ ಆತಂಕದ ನುಡಿಗಳನ್ನು ಕೇಳಿ ಸಹಿಸಲಾರದೆ ನಿಮ್ಮ ಸಹಾಯಕ್ಕಾಗಿ ಬರಬೇಕಾಯಿತು.
ನಡೆ Laxman, ಅಲ್ಲೇನು ಅನಾಹುತವಾಗಿದೆಯೋ ನಡೆ ಬೇಗ.
Seeta, Seeta, ಎಲ್ಲಿರುವೆ? ಭಯಭೀತಳಾಗಿ ಬಚ್ಚಿಟ್ಟುಕೊಂಡಿರುವೆಯಾ? ಓ Seeta, ಜಾನಕಿ!
ಅತ್ತಿಗೆ, ಅತ್ತಿಗೆ, ಹೆದರಬೇಡಿ. ಅಣ್ಣನಿಗೆ ಏನೂ ಆಗುವುದಿಲ್ಲ ಎಂದು ನಾನು ಎಷ್ಟು ಬಾರಿ ಹೇಳಿದರೂ ಕೇಳದೆ ನನ್ನನ್ನು ಅಣ್ಣನೆಡೆಗೆ ಕಳುಹಿಸಿದಿರಿ. ಎಲ್ಲಿರುವಿರಿ ಅತ್ತಿಗೆ? ಅತ್ತಿಗೆ!
ಲಕ್ಷ್ಮಣ, ಅಲ್ಲಿ ನೋಡೋಣ ಬಾ. Seeta, Seeta, ಎಲ್ಲಿ ಹೋಗಿಬಿಟ್ಟೆ? ಎಲೈ ಕದಂಬ ವೃಕ್ಷವೇ, ಕದಂಬ ಪುಷ್ಪಗಳಲ್ಲಿ ಪ್ರೀತಿಯುಳ್ಳ ಆ ನನ್ನ ಪ್ರಿಯತಮೆಯನ್ನು ನೀನಾದರೂ ನೋಡಿದೆಯಾ? ಓ ಕರವೀರ ವೃಕ್ಷವೇ, ನಿನ್ನ ಪುಷ್ಪಗಳಲ್ಲಿ ಇಷ್ಟವುಳ್ಳ ಜನಕರಾಜನ ಕುವರ್ಯಾದ ಜಾನಕಿಯನ್ನು ನೀನು ಕಂಡೆಯಾ? ಅಶೋಕ ವೃಕ್ಷವೇ, ಶೋಕಾವಿಷ್ಟನಾದ ನನಗೆ ನನ್ನ ಪ್ರಿಯಳನ್ನು ತೋರಿಸಿ ನಿನ್ನ ಹೆಸರನ್ನು ಸಾರ್ಥಕಗೊಳಿಸಿಕೊ. ಆ ಪ್ರಿಯೆ ಮಂಗಳೇ, ನೀನೆಲ್ಲಿ ಮರೆಯಾದೆ, ನೀನೆಲ್ಲಿ ಮರೆಯಾದೆ? ಓ ಸೂರ್ಯದೇವನೇ, ಜನಗಳ ಪಾಪ ಪುಣ್ಯಗಳನ್ನು ತಿಳಿಯುವವನೇ, ಜನಗಳ ಸತ್ಯ ಹಾಗೂ ಸುಳ್ಳು ಕೃತ್ಯಗಳಿಗೆ ಸಾಕ್ಷಿಯಾಗಿರುವವನೇ, ನನ್ನ Seeta ಎಲ್ಲಿ ಹೋದಳೆಂದು ನಿನಗೆ ತಿಳಿಯದೆ? ಎಲೈ ವಾಯುವೇ, ಸರ್ವಲೋಕಗಳಲ್ಲಿಯೂ ನಡೆಯುವ ವಿಚಾರಗಳಲ್ಲಿ ನಿನಗೆ ತಿಳಿಯದಿರುವುದು ಯಾವುದೂ ಇಲ್ಲ. ಕುಲೀನಳಾದ ನನ್ನ Seeta ಏನಾದಳು, ಏನಾದಳು? ಯಾರಾದರೂ ತಿಳಿಸಿ. ನನ್ನ ಮನದನ್ನೇ ಎಲ್ಲಿರುವಳು, ಎಲ್ಲಿ ಹೋದಳು?
ಅಣ್ಣ, ಅಲ್ಲಿ ನೋಡಿ, ಕುಳಿತಿದ್ದ ಆ ಮೃಗಗಳು ಎದ್ದು ಒಮ್ಮೆ ಆಕಾಶದೆಡೆಗೆ ಮತ್ತೊಮ್ಮೆ ದಕ್ಷಿಣ ದಿಕ್ಕಿನತ್ತ ನೋಡುತ್ತಿವೆ.
ಆಯಿತು, ನಡೆ ಲಕ್ಷ್ಮಣ, ಆ ದಕ್ಷಿಣ ದಿಕ್ಕಿನೆಡೆಗೆ ಹೋಗೋಣ. ನಮಗೆ ಜಾನಕಿಯ ಸುಳಿವು ಸಿಗಬಹುದು.